ಬೇಲೂರಿನ ಶ್ರೀ ಶಂಕರ ಶಾರದಾ ಪೀಠದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ಲಲಿತಾ ಹೋಮ, ಸಹಸ್ರನಾಮ ಪಾರಾಯಣ ಹಾಗೂ ಇತರ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತಿಭಾವದಿಂದ ನೆರವೇರಿದವು. ವಿಶೇಷವಾಗಿ ಮಠದಲ್ಲಿ ವೇದಬ್ರಹ್ಮ ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಶಾರದಾ ಶಂಕರ ಭಜನಾ ಮಂಡಳಿ ಹಾಗೂ ಗಾಯತ್ರಿ ಭಜನಾ ಮಂಡಳಿ ಇನ್ನಿತರೆ ಭಜನೆ ಮಂಡಳಿಯಿಂದ ಧಾರ್ಮಿಕ ಪದ್ಧತಿಯಂತೆ ಶಾಸ್ತ್ರೋಕ್ತವಾಗಿ ಲಲಿತ ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ವೇದಬ್ರಹ್ಮ ಮಂಜುನಾಥ್ ಅವರು ಮಾತನಾಡಿ, ಶರನ್ನವರಾತ್ರಿಯ ವಿಶೇಷವಾಗಿ ದೇವಿಯ ಆರಾಧನೆ ಪ್ರಯುಕ್ತ ಭಕ್ತರ ಮನಸ್ಸಿಗೆ ಶಾಂತಿ ಹಾಗೂ ಸಮಾಜದಲ್ಲಿ ಸೌಹಾರ್ದತೆ ತರುವ ಉದ್ದೇಶದಿಂದ ಲಲಿತ ಸಹಸ್ರನಾಮ ಪಾರಾಯಣ ಹಾಗೂ ಲಲಿತ ಹೋಮವನ್ನು ನೆರವೇರಿಸಲಾಗಿದ್ದು, ಪ್ರತಿದಿನ ಹೋಮಗಳು ನಡೆಸಲಾಗುತ್ತೆ. ದೇಶವು ಶಾಂತಿ ನೆಮ್ಮದಿಯಿಂದ ಇದ್ದು ಮಳೆ ಬೆಳೆ ಬಂದು ರೈತರ ಬದುಕು ಹಸನಾಗಲಿ ಅಂತ ಪ್ರಾರ್ಥಿಸಿ ಹೋಮ ನಡೆಸಿದ್ದೇವೆ ಅಂತ ತಿಳಿಸಿದರು. ನಂತರ ಮಾತನಾಡಿದ ಶ್ರೀ ಶಂಕರ ಶಾರದಾ ಪೀಠದ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಅವರು, ಶರನ್ನವರಾತ್ರಿಯು ಶಕ್ತಿ ಆರಾಧನೆಯ ಪ್ರಮುಖ ಉತ್ಸವ. ದೇವಿಯ ಆರಾಧನೆಯು ಮನಸ್ಸಿಗೆ ಧೈರ್ಯ, ಸಮಾಜಕ್ಕೆ ಸೌಹಾರ್ದ ಹಾಗೂ ದೇಶಕ್ಕೆ ಶಾಂತಿಯನ್ನ ನೀಡುತ್ತೆ. ಪ್ರತಿ ವರ್ಷ ಪೀಠದಲ್ಲಿ ಈ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತೇವೆ. ಭಕ್ತರ ಅಚಲ ನಂಬಿಕೆ ಹಾಗೂ ಅವರ ಸಹಕಾರವೇ ಈ ಕಾರ್ಯಕ್ರಮಗಳ ಯಶಸ್ಸಿಗೆ ಕಾರಣವಾಗಿದೆ. ಪೀಠವು ಸದಾ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತೆ. ಮಕ್ಕಳಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶೇಷ ಪ್ರವಚನ, ಭಜನೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ನವರಾತ್ರಿ ದಿನಗಳಲ್ಲಿ ಪೀಠಕ್ಕೆ ಆಗಮಿಸುವ ಪ್ರತಿಯೊಬ್ಬ ಭಕ್ತರು ದೇವಿಯ ಅನುಗ್ರಹವನ್ನ ಪಡೆದು ಸುಖ ಸಮೃದ್ಧಿಯ ಜೀವನ ನಡೆಸಲಿ ಎಂಬುದೇ ನಮ್ಮ ಆಶಯ ಅಂತ ಹೇಳಿದರಲ್ಲದೆ ನವರಾತ್ರಿಯ ಮಹತ್ವವನ್ನು ವಿವರಿಸಿದರು.
ಧೂಮದ ಮೂಲಕವಾಗಿ ಕೊಟ್ಟಿದ್ದಾರೆ, ಹೊಗೆ ಮೂಲಕವಾಗಿ. ಆ ಹೊಗೆ ಮೂಲಕ ಅವ್ರು ತಗೊಂಡು ಏನು ಮಾಡ್ತಾರೆ ಅಂದರೆ, ಆ ಹೊಗೆ ಎಲ್ಲ ಮೋಡವಾಗುತ್ತೆ ಮತ್ತು ಮಳೆಯಾಗಿ ನಮಗೇ ಸುರಿಯುತ್ತೆ. ಆದ್ದರಿಂದ ದೇವತೆಗಳು ಯಾವುದನ್ನು ಇಟ್ಕೊಳ್ಳಲ್ಲ. ನಾವು ಮಾಡುವಂಥ ಒಳ್ಳೆ ಕೆಲಸ ಮಾಡಿದ್ರೆ ಅದೆಲ್ಲ ನಮಗೆ ಬರುತ್ತೆ. ಅಕಸ್ಮಾತ್ ನಾವು ಕೆಟ್ಟ ಕೆಲಸ ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಆದ್ದರಿಂದ ಕೆಟ್ಟ ಕೆಲಸ ಆದಷ್ಟು ಮಾಡಲೇಬಾರ್ದು. ಬರೀ ಒಳ್ಳೆ ಕೆಲಸ ಮಾಡ್ಕೊಂಡಿದ್ರೆ ಲೋಕ ಸಮಸ್ತ ಸುಖಿನೋ ಭವಂತು, ಇಡೀ ಲೋಕ ಸುಖವಾಗಿರುತ್ತೆ ಅಂತ ನಂಬಿಕೆ. ಆ ನಂಬಿಕೆ ಎಷ್ಟೋ ಶತಮಾನದಿಂದ ಸರಿಯಾಗಿದೆ. ಹಾಗಾಗಿ ಆ ಋಷಿಮುನಿಗಳ ಆಶೀರ್ವಾದ, ಆ ದೇವತೆಯ ಆಶೀರ್ವಾದ ಎಲ್ಲರಿಂದ ನಮ್ಮೂರು ಉದ್ಧಾರವಾಗಲಿ, ನಮ್ಮೂರಿನಂತೆ ನಮ್ಮ ದೇಶ, ಇಡೀ ಪ್ರಪಂಚ ಎಲ್ಲರೂ ಸುಖವಾಗಿರಲಿ ಅಂತ ಕೇಳಿಕೊಂಡು ಈ ಹೋಮದ ಕಾರ್ಯಕ್ರಮಕ್ಕೆ ಮಂಗಳಾಡ್ತಾ ಇದೀವಿ. ಮತ್ತೆ ನಾಳೆ ಹೋಮ ಇರುತ್ತೆ.
ಶಂಕರಮಠ ಬೇಲೂರು ಜಗದ್ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೆ ವಿಧುಶೇಖರ ಮಹಾಸ್ವಾಮಿಗಳ ಆಶೀರ್ವಾದ ಮತ್ತು ಆಜ್ಞೆಯಂತೆ ಬೇಲೂರು ಶಾರದಾ ಮಠದಲ್ಲಿ ಶಾರದಾ ಶರನ್ನವರಾತ್ರಿ ಕಾರ್ಯಕ್ರಮ 21ನೇ ತಾರೀಕಿನಿಂದಲೂ ಪ್ರಾರಂಭ ಆಗಿ ನಡೀತಾ ಇದೆ. ಇಂದಿನವರೆಗೂ ನಡೀತಾ ಇದೆ. ನಿನ್ನೆಯಿಂದ ಹೋಮದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. 30ನೇ ತಾರೀಕು ಚಂಡಿಕಾ ಹೋಮ ಇದೆ. 3ನೇ ತಾರೀಕು ಅಡಪಲ್ಲಕ್ಕಿ ಉತ್ಸವ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಊರಿನ ಉಪಕಾರಕ್ಕಾಗಿ, ಊರಿನ ಅಭ್ಯುದಯಕ್ಕಾಗಿ ಮಾಡ್ತಿರುವಂಥ ಕಾರ್ಯಕ್ರಮ ಶಂಕರ ಮಠದಲ್ಲಿ ನಡೀತಾ ಇದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಕೂಡ ಈ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಜಗದ್ಗುರುಗಳ ಶಾರದಾ ಮಾತೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ, ಮಠದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ.